ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಇದು ನಾನು ಬರೆದ ಕಥೆಯನ್ನು ನಾನೇ ನನ್ನ ಧ್ವನಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಕಾರ್ಯಕ್ರಮ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಹಾಗೆ ಲೈಕ್ಸು ಕಮೆಂಟ್ಸು ಕೊಟ್ಟು ನನಗೆ ಪ್ರೋತ್ಸಾಹ ಕೊಡೋದನ್ನು ಮಾತ್ರ ಮರಿಬೇಡಿ. ಕ್ಯಾಬಿನ್ನಿಂದ ಹೊರಬಂದವನು ಅವನ ಐಷಾರಾಮಿ ಕಾರು ಏರಿ ಗ್ಲಾಸ್ ಏರಿಸಿದ್ದ ಆಯುಷ್ ಆಚಾರ್ಯ. ಅವನನ್ನು ಹೊತ್ತ ಕಾರು ಸುಯ್ಯನೆ ಬಿಟ್ಟ ಬಾಣದಂತೆ ವಾಯುವೇಗದಿಂದ ಗೇಟಿನಿಂದ ಹೊರಗೆ ನಡೆದು ಬಿಟ್ಟಿತ್ತು. ತಾವು ನೋಡಿದ್ದು ಅವನನ್ನೇನಾ? ಈ ಕಂಪನಿಯ ಬಾಸ್ ಆಯುಷ್ ಆಚಾರ್ಯ ಅವನೇ ತಾನೇ? ಇಲ್ಲ ನಾವೇನಾದರೂ ಕನಸು ಕಂಡೆವಾ ಎಂಬ ಅನುಮಾನದಲ್ಲೇ ಇದ್ದರು ಇಬ್ಬರು. ಕುಂಕುಮಗೆ ಅವನನ್ನು ನೇರವಾಗಿ ನೋಡಿ ತಿಳಿದಿರಲಿಲ್ಲ. ಬೆಳಗ್ಗೆ ತಾನು ಗಮನಿಸಿದ್ದ ಅವನ ಎತ್ತರ, ಸ್ಟೈಲ್ ನೋಡಿ ಅಂದಾಜಿಸಿದ್ದಳು ಹುಡುಗಿ. ಆದರೆ ಮಂದಾರ ಮ್ಯಾಗಝಿನ್ಗಳಲ್ಲಿ ಆಗಾಗ ಅವನ ಸಂದರ್ಶನ, ಫೋಟೋ ನೋಡುತ್ತಿದ್ದಳು. ಅವಳಿಗೆ ಅವನ ರೂಪದ ಅರಿವಿತ್ತು. ಆದರೆ ಅವನು ಹೀಗೆ ಆಫೀಸಲ್ಲಿ ಕಾಣಿಸುತ್ತಲೇ ಇರಲಿಲ್ಲ. ಅದ್ಯಾವಾಗ ಬರುತ್ತಿದ್ದನೋ ಹೋಗುತ್ತಿದ್ದನೋ ಅರ್ಥವೇ ಆಗುತ್ತಿರಲಿಲ್ಲ. ಅದಕ್ಕೆ ಅವಳಿಗೂ ಅನುಮಾನವಾಗಿತ್ತು, ಈಗ ತಾನು ನೋಡಿದ್ದು ಅವನನ್ನೇನಾ ಎಂದು. ಏ ಮಂದ, ಈಗ ನೀನು ಏನಾರ ನೋಡ್ದಾ? ಯಾರನ್ನಾರ ಕಾರ್ ಏರಿ ಹೋಗೋದನ್ನು ನೋಡ್ದಾ? ಇಲ್ಲ ನಾನೇನಾರ ಕನ್ಸು ಕಾಣ್ತಾ ಇದ್ದೀನಾ? ಅಯೋಮಯಳಾಗಿ ಕ್ಷಣದಲ್ಲೇ ನಡೆದ ವಿದ್ಯಮಾನ ನೆನೆದು ಕೇಳಿದ್ದಳು ಕುಂಕುಮ. ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ ಕಣೆ ಕುಂಕುಮ್, ಅವರು ಆಯುಷ್ ಆಚಾರ್ಯ, ಈ ಕಂಪನಿಯ ಓನರ್ ಕಣೆ. ಅವರನ್ನೇ ನೋಡ್ದಂಗಾಯ್ತು ನನಗೆ. ಹೌದು, ಅವರೇಯ, ಹಂಡ್ರೆಡ್ ಪರ್ಸೆಂಟ್. ಭಗವಂತ, ಇವತ್ತು ನಮ್ಮ ಕಣ್ಣಿಗೂ ಸಾಕ್ಷಾತ್ ಕಂಡವರಲ್ಲೇ. ಪ್ರಪಂಚದ ಅದ್ಭುತಗಳಲ್ಲಿ ಇದೂ ಒಂದು ಕಣೆ ಕುಂಕುಮ್ ಎಂದಳು ಮಂದಾರ ತನ್ಮಯತೆಯಿಂದ. ಅವಳ ಮಾತು ಕೇಳಿ ಆಶ್ಚರ್ಯದಿಂದ ನೋಡಿದ್ದಳು ಅವಳನ್ನು ಕುಂಕುಮ, ಹೀಗೂ ಉಂಟೆ ಎನ್ನುವಂತೆ. ಏಂಟೆ ನೋವು ಚಪ್ಪೇದಿ, ಏನೇ ನೀನು ಹೇಳ್ತಾ ಇರೋದು? ನೀನು ಅವರನ್ನು ಇನ್ನೂ ನೇರವಾಗಿ ನೋಡಿರಲೇ ಇಲ್ವಾ? ಎಂಥ ಆಶ್ಚರ್ಯ ಇದು! ಈ ಮನುಷ್ಯ ಏನು ಬೇರೆ ಗ್ರಹದಲ್ಲಿ ಇರ್ತಾರಾ ಯಾರಿಗೂ ಕಾಣಿಸದೇ ಇರೋಕೆ? ಇಲ್ಲ ಆಬ್ರಕದಾಬ್ರ ಅಂದ ಕೂಡಲೇ ಮಾಯ ಆಗ್ಬಿಡ್ತಾರಾ? ಚಂದಾಗಿ ಹೇಳ್ತಾ ಇದೀಯ ಕಣೆ ನೀನು ಮಂದ. ಅಲ್ಲ, ಬ್ಯಾರೆಯವ್ರ ಕಣ್ಣಿಗೆ ಕಾಣಿಸಲ್ಲ ಅನ್ನಕ್ಕೂವೆ ಅವ್ರು ಈ ಆಫೀಸು ಇದ್ದಂಗೆ ಆಕಾಶದವರೆಗೂ ಉದ್ದಕ್ಕೆ ಅವರಲ್ಲೇ ಮಾರೈತಿ, ಐಫೆಲ್ ಟವರ್ ಇದ್ದಂಗೆ ಎಂದಿದ್ದಳು ಕುಂಕುಮ ಮಂದಾರಾಳ ಮಾತಿಗೆ. ನಿಜ ಹೇಳ್ತಾ ಇದ್ದೀನಿ ಕಣೆ ಕುಂಕುಮ್, ನಾನು ಇದುವರೆಗೂ ಅವರನ್ನು ನೇರ ನೇರ ನೋಡಿರಲೇ ಇಲ್ಲ ಕಣೆ. ಎಲ್ಲಾದರೂ ಬಂದವರೇ ಅವರು ಅಂತವ ಗೊತ್ತಾದ್ರೂ ಅವರ ಸುತ್ತ ಸುತ್ತ ನಕ್ಷತ್ರಿಕಗಳಂತೆ ಬೌನ್ಸರ್ಗಳು ಇರ್ತಾರಲ್ಲ, ಎಲ್ಲಿ ಕಾಣ್ತಾರೆ ಹೇಳು ಅವರು? ನೋಡೋಕ್ಕೆ ಎಲ್ಲಿ ಬಿಡ್ತಾರೆ ಅವರು? ಇವತ್ತು ನೀನು ಬಂದಿದ್ದ ಗಳಿಗೆ ಚೆನ್ನಾಗಿದೆ ಕಣೆ ಕುಂಕುಮ್, ಇಷ್ಟಾದ್ರೂ ನೋಡೋಕ್ಕಾಯ್ತು, ಕನ್ಸಲ್ಲಿ ಕಂಡಂಗೆ ಕಂಡ್ಬಿಟ್ಟು ಹೊಂಟೋದ್ರಲ್ವೇನೆ ಎಂದಿದ್ದಳು ಮಂದಾರ ಅವನು ಹೋದ ದಾರಿಯನ್ನೇ ನೋಡುತ್ತಾ. ಅದೇಂಟೋ ನೋವು ಚಪ್ಪೇದಿ, ಅರ್ಥಮೇ ಹೌದು.
ಅದೇನೋ ನೀನು ಹೇಳ್ತಾ ಇರೋದು ಅರ್ಥನೇ ಆಗಲ್ಲ. ಇಲ್ಲಿ ಬರ್ದಂಗೆ ಆಫೀಸ್ ಹೆಂಗೆ ನೋಡ್ಕೊಂಡಾರು ಅವರು? ಅವರದೇ ತಾನೇ ಈ ಪಿ ಎಂ ಹೌಸು. ಏ ಬಂದೇ ಬರ್ತಾರೆ, ನೀವು ಗಮನ ಕೊಟ್ಟಿರಲ್ಲ ಅಷ್ಟೇ. ಬಾ ಬಾ, ಈಗ ಆಟೋ ಬುಕ್ ಮಾಡ್ತೀನಿ, ಬೇಗ ಮನೆ ಸೇರ್ಕೊಳ್ಳೋಣ. ಇಲ್ಲ ಅಂದರೆ ಆ ಬಾಂಡ್ಲಿ ನನ್ನ ಮಗ ಓನರ್ ಅಂಕಲ್ಲು ಬಾಯಿ ಬಡ್ಕೊಂಡ್ಬಿಟ್ಟಾನು. ಹೆಣ್ಮಕ್ಳು ಬೇಗ ಮನೆ ಸೇರಬೇಕು. ಇದು ಬೆಂಗಳೂರು, ನಾನಾಗಿರೋದಕ್ಕೆ ಸುಮ್ಮನೆ ಇದ್ದೀನಿ, ಬ್ಯಾರೆಯವರಾಗಿದ್ದರೆ ಕಥೆ ಬ್ಯಾರೇನೇ ಆಗೋದು. ಅದು ಇದು ಅಂತವ ಇಷ್ಟೂದ್ದ ಪ್ರವಚನ ಕೊಟ್ಬಿಟ್ಟು ಕಿವೀಲಿ ರಕ್ತ ಬರಿಸ್ಬಿಡ್ತಾನೆ ಕಣೆ ಮಂದ. ಮೊದಲೇ ಈ ಪಿ ಎಂ ಹೌಸ್ ಒಳಗಡೆ ಇದ್ಬಿಟ್ಟು ನನಗೆ ತಲೆ ಕೆಟ್ಟ ಕೆರ ಹಿಡ್ದಂಗಾಗದೆ, ಮ್ಯಾಲಿಂದ ಆ ಬಾಂಡ್ಲಿ ಉಪದೇಶನ ಕೇಳೋಕ್ಕಾಗಲ್ಲ ಕಣೆ ಮಂದ. ನಡಿ ನಡಿ ಬೇಗ ಎಂದಿದ್ದಳು ಕುಂಕುಮ. ನಕ್ಕು ಅವಳನ್ನೇ ಹಿಂಬಾಲಿಸಿದ್ದಳು ಮಂದಾರ. ಜಾನಿ ಕಾಲ್ ಮಾಡಿದ ತಕ್ಷಣ ಗಡಿಬಿಡಿಯಿಂದಲೇ ಹೊರಬಂದು ತನ್ನ ಕಾರ್ ಏರಿ ಗ್ಲಾಸ್ ಏರಿಸಿದವನಿಗೆ ಅಲ್ಲಿಯೇ ನಡೆದು ಹೋಗುತ್ತಿದ್ದ ಹುಡುಗಿಯನ್ನ ಎಲ್ಲೋ ನೋಡಿದಿನಲ್ಲ ಎನ್ನಿಸಿತ್ತು ಹಿಂದಿನಿಂದಲೇ ಅವಳ ವೇಷ ಭೂಷಣ ನೋಡಿ. ಅವರ ಪಕ್ಕವೇ ಅವನು ಕೂತಿದ್ದ ಕಾರ್ ಹಾದು ಹೋಗುವಾಗ ಅಪ್ರಯತ್ನವಾಗಿ ಅವನ ನೋಟ ಅವಳನ್ನು ಗಮನಿಸಿತ್ತು. ಪಕ್ಕಕ್ಕೆ ತಿರುಗಿ ಅವಳ ಮುಖವನ್ನು ದೃಷ್ಟಿಸಿದ್ದ ಅವನಿಗೆ ಅರಿವಿಲ್ಲದೆಯೇ. ಎಸ್, ಈ ಹುಡುಗಿ ಅವಳೇ ಅಲ್ಲವೇ, ಇಂಟರ್ವ್ಯೂ ಅಟೆಂಡ್ ಮಾಡಿದ್ದಳಲ್ಲ. ಮತ್ತದೇ ಭಾವ ಆವರಿಸಿತ್ತು ಅವನ ಮುಖದ ಮೇಲೆ. ಅದೇ ಕೋಪ, ಅದೇ ನಿಕೃಷ್ಟ ಭಾವ ಅವನ ಮುಖದ ಮೇಲಾಡಿತ್ತು. ತಲೆ ಕೊಡವಿ ಸುಮ್ಮನೆ ಕುಳಿತ ತನ್ನ ಮಗಳ ಬಗ್ಗೆ ಯೋಚಿಸುತ್ತಾ ಪ್ರಯತ್ನಪೂರ್ವಕವಾಗಿ ಆ ವಿಷಯ ಮರೆಯುವ ಪ್ರಯತ್ನ ಅವನದು. ಶರವೇಗದಲ್ಲಿ ಅವನನ್ನು ಹೊತ್ತ ಕಾರು ಅವನ ಅರಮನೆಯ ಮುಂದೆ ನಿಂತಿತ್ತು. ಬಿಟ್ಟ ಬಾಣದಂತೆ ಒಳಗೆ ನಡೆದಿದ್ದ ಆಯುಷ್. ಜಾನಿ ಮಗುವನ್ನ ಸಮಾಧಾನ ಮಾಡಲು ಹರಸಾಹಸ ಪಡುತ್ತಿದ್ದ. ಒಂದೇ ಸಮನೆ ಅಳುತ್ತಿತ್ತು ಮಗು. ಎಂತ ಆಗಿದ್ದು ಮಾರೈತಿ ನಿನಗೆ ಬಂಗಾರ, ಎಂತಕ್ಕೆ ಹಿಂಗೆ ಅಳುವುದು ನೀನು? ನೀನು ಜಾಣಮರಿ ಅಲ್ಲವಾ, ನನ್ನ ಚಿನ್ನುಮರಿ ಅಲ್ಲವಾ? ನಾನು ನಿನಗೆ ದೊಡ್ಡ ಚಾಕಿ ಕೊಡುತ್ತೇನೆ ಆಯ್ತಾ ಬಂಗಾರ, ಸುಮ್ಮನಾಗು ಬಂಗಾರಿ, ಈಗ ನಿಮ್ಮ ಡ್ಯಾಡಿ ಬರ್ತಾ ಉಂಟು ಆಯ್ತಾ, ಸುಮ್ಮನಿರು ಸುಮ್ಮನಿರು. ಅವಳನ್ನು ಎತ್ತಿಕೊಂಡು ಅವಳ ಕಣ್ಣು ಮೂಗು ಒರೆಸುತ್ತಾ ಅವಳನ್ನು ಸಮಾಧಾನ ಮಾಡಲು ತನ್ನ ಕೈಯಲ್ಲಿ ಸಾಧ್ಯವಾಗದಷ್ಟು ಸಾಧ್ಯವಾಗುವಷ್ಟು ಪ್ರಯತ್ನಿಸುತ್ತಿದ್ದ ಜಾನಿ ಅಲಿಯಾಸ್ ಜನಾರ್ದನ. ಊಹೂ, ಅವಳ ಯಾವ ಅವನ ಯಾವುದೇ ಮಾತಿಗೂ ಅವಳು ಸುಮ್ಮನಾಗುತ್ತಿಲ್ಲ. ಹಾಲು ಬಿಳುಪಿನ ಮುದ್ದಾದ ಗೊಂಬೆ ಅತ್ತು ಅತ್ತು ಕೆಂಪಗಾಗಿ ಹೋಗಿದ್ದಳು. ದಾಪುಗಾಲಿಟ್ಟು ಮಗುವಿನ ಸಮೀಪ ಬಂದವನು ಜಾನಿಯ ಕೈಯಿಂದ ಅವಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದ ಆಯುಷ್. ಯಾಕೋ ಯಾಕೋ ಚಿನ್ನು ಅಷ್ಟೊಂದು ಅಳು ನಿನಗೆ, ಏನಾಯ್ತು ನನಗೆ ಹೇಳು. ಜಾನಿ ಅಂಕಲ್ ಹತ್ರ ಬೇಡ, ಕೊಳಕ ಅಂಕಲ್ ಅವರು, ನನ್ನ ಹತ್ರ ಆದರೂ ಹೇಳು ಚಿನ್ನು, ಏನಾಯ್ತು ನಿಂಗೆ? ಅವನು ಇಷ್ಟು ಮಾತನಾಡುವುದು, ಈ ಮಟ್ಟಿಗಿನ ತಮಾಷೆಯನ್ನಾದರೂ ಮಾಡುವುದು ತನ್ನ ಮಗಳ ಮುಂದೆ ಮಾತ್ರ, ಉಳಿದಂತೆ ತೀರಾ ಎನ್ನುವಷ್ಟು ಗಂಭೀರ ಅವನು.
ಮೂಗು ಸೊರ ಸೊರ ಅನ್ನುತ್ತಲೇ ಅಮ್ಮ ಎಂದು ಮೂಗು ಬೊಟ್ಟು ಹಾಕುವ ಜಾಗವನ್ನ ಕೈ ಸನ್ನೆಯ ಮೂಲಕ ತೋರಿಸಿತ್ತು ಮಗು. ಉಸಿರಾಟ ಏರುಪೇರಾಗಿತ್ತು ಅವನಿಗೆ ಮಗುವಿನ ಮಾತು ಕೇಳಿ. ಆದರೂ ಸಾವರಿಸಿಕೊಂಡು ಏನು ಏನು ಹಂಗಂದ್ರೆ ಚಿನ್ನು, ಏನು ಮಾಡಬೇಕು ಸರಿಯಾಗಿ ಹೇಳು ಎಂದಿದ್ದ ಆಯುಷ್. ಬಹುಶಃ ಸ್ಕೂಲಲ್ಲಿ ಏನೋ ಹೇಳಿದ್ದಾರೆ ಅಮ್ಮನ ಬಗ್ಗೆ, ಅದಕ್ಕೆ ಹೀಗೆ ಅಳ್ತಾ ಇರಬೇಕು ಮಗು ಎಂದುಕೊಂಡ ಆಯುಷ್. ಅಲ್ಲೇ ನಿಂತಿದ್ದ ಜಾನಿಗೂ ಮಗುವಿನ ಮಾತು ಕೇಳಿ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಹೊಟ್ಟೆಯಲ್ಲೆಲ್ಲ ಸಂಕಟವಾಗಿತ್ತು ಅವನಿಗೆ. ಅಳುತ್ತಲೇ ತನ್ನನ್ನು ಕೆಳಗೆ ಇಳಿಸು ಎಂದು ಸನ್ನೆ ಮಾಡಿತ್ತು ಮಗು. ಏನೇ ನಿಂದು ಬಂಗಾರಿ ಎನ್ನುತ್ತಾ ಅವಳನ್ನ ಕೆಳಗೆ ಬಿಟ್ಟಿದ್ದ ಆಯುಷ್. ಅಮ್ಮ ಅಮ್ಮ ಎನ್ನುತ್ತಾ ಏನೋ ಹೇಳಲು ಪ್ರಯತ್ನ ಮಾಡುತ್ತಿತ್ತು ನಾಟ್ಯ. ಏನು ಎಂದು ಸ್ಪಷ್ಟವಾಗಿ ಹೇಳಲು ಸಾಧ್ಯವಾಗುತ್ತಿರಲಿಲ್ಲ ಅವಳಿಂದ. ಅವಳ ಸಂಕಟವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಇಬ್ಬರಿಂದಲೂ. ಓಕೆ ಓಕೆ ಬಂಗಾರಿ, ನಿಂಗೆ ಅಮ್ಮನ ಬಗ್ಗೆ ಯಾರಾದರೂ ಏನಾದರೂ ಅಂದ್ರಾ? ಹೌದು ಎಂಬಂತೆ ತಲೆ ಆಡಿಸಿತ್ತು ಮಗು. ಓಕೆ ಓಕೆ, ಯಾರು? ನಿನ್ನ ಸ್ಕೂಲ್ ಮೇಟ್ಸ್ ಏನಾದರೂ ಕೇಳಿದ್ರಾ? ಇಲ್ಲ ಎಂದು ಅಳುತ್ತಲೇ ತಲೆ ಆಡಿಸಿದ್ದಳು ಮತ್ತೆ. ಮತ್ತೆ ನಿನ್ನ ಕ್ಲಾಸ್ ಟೀಚರ್ ಏನಾದರೂ ಅಂದ್ರಾ? ಹೌದು ಎಂಬಂತೆ ತಲೆ ಆಡಿಸಿದ್ದಳು ಪುಟ್ಟ ನಾಟ್ಯ. ಜಾನಿಯ ಮುಖ ನೋಡಿದ್ದ ಆಯುಷ್ ಏನು ವಿಷಯ ಇರಬಹುದು ಎಂಬಂತೆ ಅವನು ಮುಂದೆ ಬಂದು, ಎಂತ ಹೇಳಿದ್ದಾರೆ ನಿಮ್ಮ ಟೀಚರು ಮಾರೈತಿ, ಎಂಥ ಮಂಡೆ ಬಿಸಿಯಂತೆ ಅವರದ್ದು, ಎಂತ ಮಾಡಬೇಕಂತೆ ಚಿನ್ನಮ್ಮ ಎಂದು ಅವಳ ಕಣ್ಣೀರು ಒರೆಸುತ್ತಾ ಕೇಳಿದ್ದ ಜಾನಿ ಜನಾರ್ದನ್. ಊಹೂ ಅಮ್ಮ ಅಮ್ಮ ಎನ್ನುತ್ತಾ ಅಳುತ್ತಿತ್ತು ಮಗು. ಇಬ್ಬರಿಗೂ ಏನು ಮಾಡಬೇಕೆಂಬುದೇ ತೋಚದಂತಾಗಿ ಹೋಯಿತು ಈಗ. ಅವಳನ್ನು ನಾರ್ಮಲ್ ಆಗಿರುವ ಮಕ್ಕಳ ಶಾಲೆಗೆ ಸೇರಿಸದೆ ಬೆಂಗಳೂರಿನ ಪ್ರತಿಷ್ಠಿತ ಶಾಲೆಯಾದ ಶ್ರದ್ಧಾ ವಿದ್ಯಾಸಂಸ್ಥೆಗೆ ಸೇರಿಸಿದ್ದ ಆಯುಷ್. ಅದು ಆಚಾರ್ಯ ಚಾರಿಟೇಬಲ್ ಟ್ರಸ್ಟ್ನ ಅಡಿಯಲ್ಲಿ ಸುಮಾರು ಹತ್ತು ವರ್ಷಗಳ ಹಿಂದೆ ರಘುನಂದನ್ ಆಚಾರ್ಯ ಅವರು ಸ್ಥಾಪಿಸಿದ್ದ ಸಂಸ್ಥೆ. ಇಂದು ಇಡೀ ರಾಜ್ಯದಲ್ಲೇ ಹೆಸರುವಾಸಿಯಾಗಿದೆ ಅದು. ಸಾಮಾನ್ಯ ಮಕ್ಕಳ ಶಾಲೆಯ ಜೊತೆಗೆ ದಿವ್ಯಾಂಗ ಮಕ್ಕಳಿಗೂ ಇವರಿಗೂ ನೆರವಾಗಬೇಕು ಎಂಬ ಉದಾತ್ತ ಭಾವ ಮನೋಭಾವನೆಯಿಂದ ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದರು. ಅವರ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಅವರ ಇಚ್ಛಾನುಸಾರ ಹಣ ನೀಡುತ್ತಿದ್ದರು ಮಕ್ಕಳ ಪೋಷಕರು. ಆದರೂ ಶಾಲೆಯ ಸೌಕರ್ಯ ಗುಣಮಟ್ಟದಲ್ಲಿ ರಾಜಿ ಇರಲಿಲ್ಲ. ಇಂದು ರಾಜ್ಯದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಇದೂ ಒಂದಾಗಿತ್ತು. ಶ್ರದ್ಧೆಯಿಂದ ಕೆಲಸ ಮಾಡಬೇಕು ಎಂಬುದರ ಸೂಚಕವಾಗಿ ಈ ಶಾಲೆಗೆ ಶ್ರದ್ಧಾ ವಿದ್ಯಾಸಂಸ್ಥೆ ಎಂದು ನಾಮಕರಣ ಮಾಡಿದ್ದರು ರಘುನಂದನ್ ಆಚಾರ್ಯ. ಇಂದು ರಾಜ್ಯದ ಮೂಲೆ ಮೂಲೆಯಿಂದಲೂ ದಿವ್ಯಾಂಗ ಮಕ್ಕಳನ್ನು ಸೇರಿಸುತ್ತಿದ್ದರು ಈ ಶಾಲೆಗೆ. ಪ್ರತಿಷ್ಠಿತ ವ್ಯಕ್ತಿಗಳು ಕೂಡ. ಅದೇ ಸಂಸ್ಥೆಗೆ ನಾಟ್ಯ ಕೂಡ ಹೋಗುತ್ತಿದ್ದಳು.